ಯಾವುದೇ ರೀತಿಯಾದಂತಹ ವಿರೋಧಗಳು ಬರಬಾರ್ದು ಅಂತಂದರೆ, ಶತ್ರುಕಾಟ ದೂರವಾಗಬೇಕು ಅಂತಂದರೆ ನೀವೆಲ್ಲರೂ ಮಾಡ್ಕೋಬೇಕಾಗಿರ್ತಕ್ಕಂತಹ ಮಂತ್ರ, ಹೇಳಿಕೊಳ್ಳಬಹುದಾದಂತಹ ಮಂತ್ರ ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಈ ಮಂತ್ರವನ್ನು ಪಠಣ ಮಾಡೋದ್ರಿಂದ ನಿಮಗೆ ಉತ್ತಮವಾದಂತಹ ಜೀವನ ಪ್ರಾಪ್ತವಾಗತ್ತೆ, ಭಯ ದೂರವಾಗತ್ತೆ, ಶತ್ರುಕಾಟ ಅನ್ನುವಂಥದ್ದು ದೂರವಾಗತ್ತೆ. ಎಲ್ಲರೂ ಕೂಡ ಯಾವುದೇ ರಾಶಿ ನಕ್ಷತ್ರದ ಭೇದ ಇಲ್ಲದೆ ಇರತಕ್ಕಂತಹ ರೀತಿಯಲ್ಲಿ ಈ ಮಂತ್ರವನ್ನು ಎಲ್ಲರೂ ಪಠಣ ಮಾಡಬಹುದು. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಈ ಮಂತ್ರದಿಂದ ಶತ್ರುಕಾಟ ದೂರವಾಗಿ ನಿಮ್ಮಲ್ಲಿರುವಂತಹ ಭಯ, ಯಾವುದೇ ಕೆಲಸಕ್ಕೆ ವಿದ್ಯಾರ್ಥಿಗಳಿಗೆ ಓದೋದಿಕ್ಕೆ ಭಯ, ಕೆಲಸ ಮಾಡುವಂಥವರಿಗೆ ಕೆಲಸದಲ್ಲಿ ಏನೋ ತೊಂದರೆ ಆಗತ್ತೆ ಅನ್ನುವಂತಹ ಭಯ, ಪ್ರತಿಯೊಂದು ಭಯದ ನಿವಾರಣೆಗಾಗಿ, ಹಣಕಾಸಿನ ವಿಚಾರದಲ್ಲಿ ಬರುತ್ತೆ ಬರಲ್ಲ ಅನ್ನುವಂತಹ ಭಯ, ಈ ಎಲ್ಲ ಭಯವನ್ನು ದೂರ ಮಾಡಲಿಕ್ಕೆ ಈ ಮಂತ್ರ ಬಹಳ ಪವರ್ಫುಲ್ ಆಗಿರ್ತಕ್ಕಂತಹ ಮಂತ್ರ.